ಧಿಕ್ಕಾರ, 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 ಧಿಕ್ಕಾರ. ನಿತ್ಯ ನಿರಂತರ ಸುಳ್ಳು ಹೇಳುವ ಉಡುಪಿ ಜಿಲ್ಲೆಯ ಐದು ಬಿಜೆಪಿ ಶಾಸಕರುಗಳಿಗೆ, ನಿತ್ಯ ನಿರಂತರ ಸುಳ್ಳು ಹೇಳುವ ಉಡುಪಿ ಜಿಲ್ಲೆಯ ಐದು ಬಿಜೆಪಿ ಶಾಸಕರುಗಳಿಗೆ, ಸರ್ಕಾರ ಅನುದಾನದಿಂದ ಕೆಲಸ ಮಾಡಿ ಸರ್ಕಾರ ದಿವಾಳಿಯಾಗಿದೆ ಅಂತ ಸುಳ್ಳು ಹೇಳುವ ಬಿಜೆಪಿ ಶಾಸಕರುಗಳಿಗೆ, ವಿಶ್ವದ ಮಹಾನ್ ಸುಳ್ಳುಗಾರ ನರೇಂದ್ರ ಮೋದಿ ಅವರಿಗೆ, ಪ್ರಪಂಚದ ಮಹಾನ್ ಸುಳ್ಳುಗಾರ ನರೇಂದ್ರ ಮೋದಿ ಅವರಿಗೆ, ಅಂತಾರಾಷ್ಟ್ರೀಯ ಸುಳ್ಳುಗಾರ ನರೇಂದ್ರ ಮೋದಿ ಅವರಿಗೆ, ದಿನಕ್ಕೆ ಕನಿಷ್ಠ 10 ಸುಳ್ಳು ಹೇಳುವ ನರೇಂದ್ರ ಮೋದಿ ಅವರಿಗೆ, ಕೋಮುವಾದ ರಾಜಕಾರಣ ಮಾಡುವ ಯಶ್ಪಾಲ್ ಸುವರ್ಣ ಅವರಿಗೆ, ಕಂಚಿನ ಪರಶುರಾಮ ಅಂತ ಹೇಳಿ ಸುಳ್ಳು ಹೇಳಿದ ಸುನಿಲ್ ಕುಮಾರ್ ಅವರಿಗೆ, ಕಂಚಿನ ಮೂರ್ತಿ ಅಂತ ಹೇಳಿ ಸುಳ್ಳು ಹೇಳಿದ ಸುನಿಲ್ ಕುಮಾರ್ ಅವರಿಗೆ, ಕಿರಣ್ ಕೋಡ್ಗೆ ಅವರಿಗೆ, ಗುರ್ಮೆ ಸುರೇಶ್ ಶೆಟ್ಟಿ ಅವರಿಗೆ, ಗಂಟಿಹೊಳಿ ಅವರಿಗೆ, ಭ್ರಷ್ಟರ ಪಿತಾಮಹ ಯಡಿಯೂರಪ್ಪ ಅವರಿಗೆ.
ಅಧ್ಯಕ್ಷರಾದಂಥ ಅಶೋಕ್ ಕುಡೂರವರೇ, ಬ್ಲಾಕ್ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟರೆ, ಪ್ರಸಾದ್ ಕಾಂಚನ್ ಅವರೇ, ಹಿರಿಯ ಮುಖಂಡರಾದಂಥ ಭೂಷಣ್ ಶೆಟ್ಟರೆ, ವೆರೋನಿಕಾ ಕರ್ನೇಲಿ ಅವರೇ, ಎಲ್ಲ ಪಕ್ಷದ ಮುಖಂಡರೇ ಹಾಗೂ ನೆರೆದ ಸಹೋದ್ಯೋಗಿಗಳೇ.
ಸರಿಪಡಿಸಲಿಕ್ಕೆ ಈಗಾಗಲೇ ನಮ್ಮ ನಾಯಕರುಗಳು ಎಲ್ಲ ಒಟ್ಟಾಗಿ ಅದನ್ನ ಸರಿಪಡಿಸಬೇಕು ಅನ್ನೋ ಒಂದು ರೀತಿಯಲ್ಲಿ ಮಟ್ಟದಲ್ಲಾದಂಥ ತಪ್ಪಾದ್ರಿಂದ ದಯವಿಟ್ಟು ಅದನ್ನ ಸರಿ ಮಾಡಬೇಕು ಅನ್ನೋ ವಿನಂತಿಯನ್ನು. ಇವ್ರು ದುಡ್ಡು ಮಾಡಿ ಮಾಡ್ಬೋದು, ಪಟ್ಟದಾರ ಮಾಡಬಾರ್ದ? ಎಲ್ಲ ಅವ್ಯವಸ್ಥೆ.